Hello hi friends, welcome to our channel Arogya Vindhu. ಬೇಸಿಗೆಗಾಲ ಬಂದ್ಬಿಡ್ತು ರೀ. ಈ ಸೂರ್ಯ ಎಷ್ಟು ಸುಡ್ತಿದಾರಂದರೆ ಅದಕ್ಕೆ ಎಷ್ಟು ನೀರು ಕುಡಿದ್ರೂ ದಾಹ ತೀರ್ತಿಲ್ಲ. ಇನ್ನು ಅದರಲ್ಲಿ ಏನಾದರೂ ತಿನ್ಬೇಕಂದ್ರೆ ನೀರು ಕುಡಿದು ಕುಡಿದು ಏನು ತಿನ್ನೋಕ್ಕೆ ಮನಸ್ಸಾಗಲ್ಲ. ಹಂಗಿರೋವಾಗ ಈ ಒಂದು ಟೇಸ್ಟಿ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಓಟ್ಸ್ ಮೊಸರನ್ನ. ಇದು ಹೇಗೆ ಮಾಡಬೇಕು ನೋಡೋಣ ಬನ್ನಿ. ಫಸ್ಟ್ ಒಂದು ಪಾತ್ರೆಯಲ್ಲಿ ಓಟ್ಸು ಮತ್ತು ಬೇಕಾದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು ಅದರಲ್ಲೇ.
అది పెయింట్ కొట్టిన.
ಬೇಯಿಸ್ಕೊಂಡು ಓಟ್ಸು ತನ್ ತಂಪಗಾದ್ಮೇಲೆ ಅದರಲ್ಲಿ ಮೊಸರು ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಮೊಸರನ್ನ ಕನ್ಸಿಸ್ಟೆನ್ಸಿ ಬರೋವರೆಗೆ ಕ ಮಿಕ್ಸ್ ಮಾಡ್ಕೊಳ್ಬೇಕು. ಅದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ ಕಾಳು, ಜೀರಿಗೆ, ಕಡಲೆಕಾಳು, ಅರಿಶಿನದ ಪುಡಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ನಮ್ಮ ಮೊಸರನ್ನಕ್ಕೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಆನಿಯನ್ಸು ಮತ್ತು ಕ ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿಕೊಂಡು ನಮ್ಮ ಮೊಸರನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಸಮ್ಮರ್ ಸ್ಪೆಷಲ್ ಟೇಸ್ಟಿ ಓಟ್ಸ್ ಮೊಸರನ್ನ ರೆಡಿ ಆಗುತ್ತೆ. ಅದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ. ಕಾಲದಲ್ಲಿ ಆಗೋ ಹೀಟನ್ನು ಕಮ್ಮಿ ಮಾಡಿಸೋ ಒಂದು ಬೆಸ್ಟ್ ರೆಸಿಪಿ ಇದು. ರೊಟೀನ್ ಮೊಸರನ್ನಕ್ಕಿಂತ ಇದು ಸ್ವಲ್ಪ ಟೇಸ್ಟಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ.